ಆಕ್ಚುಲಿ ಬಹಳ ಖುಷಿ ಆಗ್ತಿದೆ. ಎರಡು ವರ್ಷದ ಎಫರ್ಟ್ ಎಲ್ಲರದು, ಡೈರೆಕ್ಟ್ರು, ಪ್ರೊಡ್ಯೂಸರ್ಸ್, ಆಕ್ಟರ್ಸ್, ಟೆಕ್ನಿಷಿಯನ್ಸ್. ಆ ಎರಡು ವರ್ಷದ ಎಫರ್ಟ್ ಇವತ್ತು ಜನಗಳ ಜೊತೆ ನೋಡಿದಾಗ ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡ್ತಿದೆ. ಅಂದ್ರೆ ಇದು ರಾಣಿ ಅಂತ ಏನ್ ಅನ್ಕೊಂಡಿದ್ರ ಆ ತರ ಅಲ್ಲ. ಅವ್ರು ಹೇಳ್ದಂಗೆ ಕೆ ಜಿ ಎಫ್ ಅಲ್ಲಿ ಹೆಂಗಿರುತ್ತೆ ರಾಕಿ ಬಾಯ್, ಆ ತರ ರಾಣಿನೇ ನಿಮಗೊಂದು ಬೇರೆನೇ ಜಾನರ್. ಇದು ಬರೀ ಆಕ್ಷನ್, ಫ್ಯಾಮಿಲಿ, ಕಾಮಿಡಿ ಆ ತರ ಸಿನಿಮಾ ಅಲ್ಲ, ಎಲ್ಲ ಇದೆ ಇದರಲ್ಲಿ. ಕೊನೆ ಎಂಡಿಂಗ್ ಅಲ್ಲಿ ನೋಡಿದ್ರ ಕೆಲವೊಂದು ವಿಮರ್ಶೆಯಲ್ಲಿ ಕೆಲವೊಂದು ಜನ ಹೇಳಿದಾರೆ ಅನ್ಕೊಂತ ಬಂದ್ರು. ಯಾಕೆಂದ್ರೆ ಸಿನಿಮಾ ಅಷ್ಟು ಕನೆಕ್ಟ್ ಆಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಯಾರು ಹೇಳಿದ್ರು ಕೇಳಕ್ ಹೋಗ್ಬೇಡಿ. ವಿಮರ್ಶೆ ನೋಡಿ, ಜನ ಹೇಳಿದ್ದು ಕೇಳಿ ಥಿಯೇಟ್ರಿಗೆ ಬನ್ನಿ. ಇಷ್ಟ ಆದ್ರೆ ಒಂದ್ ನಾಲ್ಕು ಜನ ಕೇಳಿ ಹೇಳೋ ಅವಶ್ಯಕತೆ ಇಲ್ಲ. ಅಷ್ಟು ರಾಜರೋಷವಾಗಿ ಹೇಳ್ತೀನಿ, ಬನ್ನಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ, ಕನ್ನಡ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ನಮ್ಮಂತ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಂದೂ ಕನ್ನಡದ ಆಶೀರ್ವಾದ ಮಾಡೇ ಮಾಡ್ತಾರೆ. ಈ ಸಿನಿಮಾಕ್ಕೂ ಮಾಡಿ, ದಯವಿಟ್ಟು ಎಂಕರೇಜ್ ಮಾಡಿ ಅಂತ ಎಲ್ಲ ಪರವಾಗಿ.
ಸರ್, ರಿಯಲಿಟಿ ಕೂಡ ನೋಡ್ತಾ ಇದ್ದೆ. ಈಗ ಸಿನಿಮಾ ಬೆಳೀತಿರಲು ಕೂಡ ಒಳ್ಳೆ ನಿಮ್ಮಿಬ್ಬರ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಆ, ತುಂಬಾ ಖುಷಿ ಆಯ್ತು. ಆ ಜನರ ಮಧ್ಯೆನೆ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ನಾವೇ ನಮ್ ಕಣ್ಣಲ್ಲಿ ನೀರ್ ಹಾಕೊಂಡ್ ಬಂದಿದೀವಿ. ಇನ್ನು ಜನರ ಮನ್ಸಲ್ಲಿ ನಾಟಕ ಈ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ. ಬೇಕಾದ್ರೆ ರಿವ್ಯೂ ನೋಡ್ಕೊಂಡೇ ಬನ್ನಿ. ಆ, ನೀವು ರಿವ್ಯೂ ಮೇಲೆ ನಾನು ಸಿನಿಮಾ ನೋಡೋದು ಅಂತ ಕೆಲವರ ಭಾವನೆ ಇರುತ್ತಲ್ಲ, ನೀವು ರಿವ್ಯೂ ನೋಡ್ಕೊಳ್ಳಿ, ಆಮೇಲೆ ಬನ್ನಿ. ಈ ಸಿನಿಮಾ ನಿಮ್ಗೆ ಇಷ್ಟ ಆಗದೆ ಇದ್ರೆ ಆಮೇಲೆ ಹೇಳಿ. Thank you.
ನಮ್ ಡೈರೆಕ್ಟ್ ಸಿನಿಮಾದಲ್ಲಿ ಧೈರ್ಯ.
ಕನ್- ಅಲ್ಲ, ಕನ್ನಡ ಸಿನಿಮಾಗಳು ಚೆನ್ನಾಗಿಲ್ಲ, ಚೆನ್ನಾಗ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಒಂದ್ ಒಳ್ಳೆ ಸಿನಿಮಾ ಬಂದಿದೆ ನಮ್ ತಂಡದಿಂದ, ದಯವಿಟ್ಟು ನೋಡಿ. ಆ ಕನ್ನಡ ಜನ ನಮ್ಮನ್ ಸಪೋರ್ಟ್ ಮಾಡಿದ್ರೆ, ಅಂದ್ರೆ ನಮ್ಮನ್ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೊಂದು ಹೆಜ್ಜೆ ಮೇಲಕ್ಕೆ ಹೋಗ್ತೀವಿ. ಆ ಹೆಜ್ಜೆ ಇನ್ನೊಂದು ಆಗುತ್ತೆ. ದಯವಿಟ್ಟು ನಿಮ್ಮಂತ ನಿಮ್ ಸಪೋರ್ಟ್ ನಮಗ್ ಬೇಕು. ನೀವೆಲ್ಲ ಎಷ್ಟೊಂದ್ ಜನ ನೋಡಿದೀರಾ, ನೀವು ಪ್ರಮೋಟ್ ಮಾಡಿ, ಜನನ್ ಬರಂಗ್ ಮಾಡಿ. ನಮ್ ಕೈಲಾದಷ್ಟು ನಾವು ಮಾಡ್ತಾ ಇದೀವಿ. Thank you so much.
Audience reaction ಹಿಂಗಿರುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಸ್ಕ್ರಿಪ್ಟ್ ಮೇಕಿಂಗ್ ಟೈಮಲ್ಲೇ ನಾ ನನಗೆ ಸರ್ಪ್ರೈಸ್ ಆಗಿಲ್ಲ. ಎಲ್ಲ ಕ್ಲಾಪ್ಸ್ ಆಗ್ತಿದ್ದಾರೆ, ಕಿರ್ಚ್ತಾ ಇದಾರೆ, ಅಳ್ತಾ ಇದಾರೆ, ಇವೆಲ್ಲ ನಾನು ಸ್ಕ್ರಿಪ್ಟ್ ಹಂತದಲ್ಲ ನನಗೆ ಗೊತ್ತಿತ್ತು. ಸೊ ನನ್ಗೆ ಒಂಥರ ನನ್ನ ಬಗ್ಗೆ ಪ್ರೌಡ್ ಏನ್ ಅನಿಸ್ತಾ ಇದೆ ಅಂದ್ರೆ, ನಾನು ಅನ್ಕೊಂಡಿದ್ದು ಇಲ್ಲ ಕನೆಕ್ಟ್ ಆಗಿದೆಯಲ್ಲ ಅನ್ನೋದು, ಹಾ ನಾವು ಕೆಲಸ ಮಾಡಿದ್ವಪ್ಪ ಅಂತ ಒಂದು ಜಡ್ಜ್ಮೆಂಟ್ ಸಿಕ್ಕಿದೆ ನನಗೆ ಅಂತ ಅನಿಸ್ತಾ ಇದೆ. ಆ ವಿಚಾರ ಖುಷಿ ಆಗ್ತಾ ಇದೆ. ಸೊ ಇದು ತುಂಬಾ ಪ್ರೌಡ್ ಮೂಮೆಂಟ್, ತುಂಬಾ ಖುಷಿ ಆಗೋ ಮೂಮೆಂಟ್ ಇದು. ಒಂದ್ ಒಳ್ಳೆ ಸಿನಿಮಾ ಮಾಡಿದ್ರೆ ಆಡಿಯನ್ಸ್ ಖಂಡಿತ ರಿಯಾಕ್ಟ್ ಮಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿ.
ಸರ್, ಒಂದು ವರ್ಷ ಮುಂಚೆ ಒಂದು ಟೀಸರ್ ಬಿಟ್ಟಿದ್ವಿ, ಫಸ್ಟ್ ಒಂದು ತರ ಬಿಟ್ಟಿದ್ವಿ. ಅದಕ್ಕೆ ಅಷ್ಟು ಹಿಂದಿ, ತಮಿಳಲ್ಲಿ ಎಲ್ಲಾದ್ರಲ್ಲೂ ಒಂದು ತರ ಎಲ್ಲ ಹಾಕಿದ್ದಾರೆ. ಈ ಟೈಮ್ ಸಿನಿಮಾ ಟಕ್ ಅಂತ ರಿಲೀಸ್ ಮಾಡ್ದಂಗೆ ಅನಿಸ್ತಾ ಇದೆ ಎಲ್ಲರಿಗೂ ಕೂಡ. ಯಾಕೆ ಸರ್ ಅಷ್ಟು ಅರ್ಜೆಂಟ್? ಯಾಕೆ ಪ್ರಮೋಷನ್ ಸ್ವಲ್ಪ ಕಮ್ಮಿ ಆಯ್ತು ಅನಿಸ್ತಾ ಇದೆ?
ಪ್ರಮೋಷನ್ ಅಂದ್ರೆ ನೋಡಿ, ನಮ್ಮ ಆರ್ಟಿಸ್ಟ್ ಈಗ ಹೀರೋ, ಈಗ ದೊಡ್ಡ ಆರ್ಟಿಸ್ಟ್ ಯಾರೋ ಫೇಸ್ ಇದ್ದಾಗ ನೀವೊಂದು ಒಂದ್ ಬೈಟ್ ಕೊಟ್ರೆ ಅದು ತುಂಬಾ ಗ್ರೌಂಡ್ ಲೆವೆಲ್ ರೀಚ್ ಆಗುತ್ತೆ. ಸೊ ನಾವು ಒಂದು ಪ್ರಮೋಷನ್ ಸ್ಟ್ರಾಟಜಿಗಳು ಏನೇನಿದೆ, ಒಂದು ಪೇಪರ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಇರ್ಬೋದು, ಅಥವಾ ಗ್ರೌಂಡ್ಗಳು ಇಳಿದು ಪ್ರಮೋಷನ್ ಮಾಡೋದಿರ್ಬೋದು, ಎಲ್ಲ ಪ್ರಮೋಷನ್ ಮಾಡಿದ್ವಿ. ಬಟ್ ಜನಗಳಿಗೆ ಎಲ್ರಿಗೂ ಗೊತ್ತು ರಾನಿ ಹಂಡ್ರೆಡ್ ಪರ್ಸೆಂಟ್ ರಾಣಿ ಬಗ್ಗೆ ಹೆಂಗಿದೆ ರಾಣಿ ಅಂತ ಕೇಳ್ತಾರೆ. ಹೆಂಗಿದೆ ಅಂತ ಕೇಳಿದವನಿಗೆ ರಿಸಲ್ಟ್, ರಿಯಾಕ್ಷನ್ ಅಂತೂ ಅವ್ರಿಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಟ್ರೈಲರ್ ಟ್ರೈಲರ್ ನೋಡಿದಾಗ ಜನಕ್ಕೆ ಎಲ್ಲಾರ್ಗು ಬಂದು ಫುಲ್ ಗ್ಯಾಂಗ್ಸ್ಟರ್ ಮೂವಿ ಅನ್ಸ್ಬೋದು. ಬಟ್ ಇದು ಬಂದು ಒಬ್ಬ ಗಾಂಧಿನಗರಲ್ಲಿ ಒಬ್ಬ ಸ್ಟ್ರಗಲ್ ಮಾಡೋ ಒಬ್ಬ ಆರ್ಟಿಸ್ಟ್ ಆಗ್ತಾನೆ ಅಂತ ಅದ್ರ ಮೇಲೆ ಕಾನ್ಸೆಪ್ಟ್ ಇದೆ.
ಹೌದು ಹೌದು.
ಅದ್ರ ಬಗ್ಗೆ ಹೇಳಿ ಸರ್, ನಿಮ್ ರಿಯಲ್ ಸ್ಟೋರಿ ಏನಾದ್ರು ಇದೆ?
<laughs> ಆ, ಇಲ್ಲ, ಒಂದ್ ಯಾವ್ದೋ ಒಂದು ಎಲಿಮೆಂಟ್ ನೋಡ್ಬಿಟ್ಟು ಒಂದು ಕಥೆ ಡಿಸೈಡ್ ಮಾಡೋದು ಹಂಗಲ್ಲ. ಫುಲ್ ಸಿನಿಮಾ ನೋಡ್ಬೇಕು. ಅಲ್ಲೇನೋ ಒಂದು ಟ್ರಿಕ್ಸ್ ಇರುತ್ತೆ, ಆಡಿಯನ್ಸ್ ಏನ್ ಫಸ್ಟ್ ಬಿಡ್ಬೇಕು, ಆಮೇಲೆ ಏನ್ ಬಿಡ್ಬೇಕು, ಸಿನಿಮಾದಲ್ಲಿ ಏನ್ ಇರ್ಬೇಕು ಅನ್ನೋದು ಒಂದು ಡಿಸೈನ್ ಇರುತ್ತೆ. ಸೊ ಆ ತರ ನಾವು ಮಾಡ್ಕೊಂಡ್ ಬಂದಿದ್ವಿ. ಟೀಸರ್ ಅಲ್ಲಿ ಅವ್ರಿಗೆ ಬರೀ ಗ್ಯಾಂಗ್ಸ್ಟರ್ ಅಂತ ಅನ್ಸಿದೆ, ಅದ್ರಲ್ಲಿ ತಪ್ಪಿಲ್ಲ. ಸೊ ಈಗ ಸಿನಿಮಾ ನೋಡಿದಾಗ ಅದಲ್ಲ ಸಿನಿಮಾ ಅನ್ನೋದು ಗೊತ್ತಾಗಿದೆ ಅವರಿಗೆ. Thank you.
Sir, ಒಬ್ಬ ನಿರ್ದೇಶಕನಾಗಿ ಬಿಟ್ಟು ಪ್ರೇಕ್ಷಕನಾಗಿ ಕೂತಾಗ ಕಿರಣ್ ರಾಜ್ ಅವರಿಂದ ಹಿಡಿದು ಸ್ಟಾರ್ಟ್ ಆಗಿ ನಿಮ್ಮಿಬ್ಬರು ಹೀರೋಯಿನ್ ಅಥವಾ ಪೊಲೀಸ್ ಕ್ಯಾರೆಕ್ಟರ್ ಯಶ್ ಶೆಟ್ಟಿ ಅವರು, ಅದಾದ್ಮೇಲೆ ಇನ್ನೂ ಹಲವಾರು ತಂಡದವರು, ಅನಿಲ್ ಯಾದವ್ ಅವರು, ಹೇಗೆ ಅನಿಸುತ್ತೆ ಸರ್ ಅವರೆಲ್ಲಾನು ಫ್ರೇಮಲ್ಲಿ ನೋಡ್ತಾ ಇದ್ದಾಗ ಆ ಕೂಗಾಟ?
ಪ್ರತಿ ಒಬ್ರು ನೀವು ನೋಡಿ ಆ ಪಾತ್ರಕ್ಕೋಸ್ಕರ ಹುಟ್ಟಿದಾರ ಅನ್ನೋ ತರದಲ್ಲಿ ಮಾಡಿದ್ದಾರೆ ಪ್ರತಿ ಒಬ್ರು. ನಿಮ್ಗೆ ಯಾವ ಕ್ಯಾರೆಕ್ಟರ್ ಕೂಡ ಯಾರೋ ಬೇರೆಯವ್ರು ಮಾಡ್ಬೋದಿತ್ತು ಅಂತ ಅನ್ಸಲ್ಲ. ಎಲ್ರು ಹೀರೋಯಿನ್ಸ್ ಇರ್ಬೋದು, ಕೋ ಆರ್ಟಿಸ್ಟ್ ಇರ್ಬೋದು, ಎಲ್ರು ಅವರ ಪಾತ್ರಕ್ಕೆ ತುಂಬಾ ಚೆನ್ನಾಗಿ ನ್ಯಾಯ ಕೊಟ್ಟಿದ್ದಾರೆ. ಅದೇ ಇವಾಗ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗ್ತಾ ಇರೋದಕ್ಕೆ ಆ ಆರ್ಟಿಸ್ಟ್ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಕ್ಕೆ
ಸಾರಥಿಯಾಗಿ ನಿಂತ್ಕೋತೀರಾ, ಎಲ್ಲ ಪ್ರೆಸ್ ಮೀಟ್ಗಳನ್ನ ಸಂದರ್ಶನಗಳನ್ನ ಮಾಡ್ತೀರಾ. ಆದ್ರೆ ಕೊನೆ ಇನ್ನೊಂದು ದಿನ ಇರ್ಬೇಕಾದ್ರೆ ಕಿರಣ್ ರಾಜ್ ಅವರು ಒಂದು ಅಪಘಾತ ಆಗುತ್ತೆ.
ಅದೇ ಸ್ವಲ್ಪ ಬೇಜಾರಾಯ್ತು. ಆಕ್ಚುಲಿ ಅವರಿಗೆ ಆಡಿಯನ್ಸ್, ಫ್ಯಾನ್ಸ್ ಅವ್ರ ಜೊತೆ ಸಿನಿಮಾ ನೋಡೋದು, ಯಾವಾಗ್ಲೂ ಅದನ್ನೇ ಮಾತಾಡೋದು. ಅದು ಏನ್ ಮಾಡೋದು, ಒಂದ್ ಸಿನಿಮಾದಲ್ಲಿ ಇದೆಯಲ್ಲ, ನಾವ್ ಅನ್ಕೊಳ್ಳೋದಂದ್ರೆ ಬೇರೆ, ನಾವ್ ಒಂದ್ ಕತೆ ಬರ್ಕೊಂಡ್ರೆ ಮೇಲೊಬ್ಬ ಡೈರೆಕ್ಟರ್ ಬೇರೆ ಕತೆ ಬರ್ದಿರ್ತಾನೆ, ಅದ್ರ ಪ್ರಕಾರ ನಡೆಯುತ್ತೆ. ಸೊ ಅದು ದೇವ್ರ ಇಚ್ಛೆ ಇರುತ್ತೆ. ಸೊ ಅವ್ರು ಇಲ್ಲದೆ ಇರೋದು, ಅವ್ರ ಅಬ್ಸೆನ್ಸ್ ನಮ್ಗೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಒಂದ್ ತ್ರೀ ಡೇಸ್ ರೆಸ್ಟ್ ತಗೊಳ್ಳಿ ಅಂದಿದ್ದಾರೆ ಡಾಕ್ಟ್ರು. ಅವ್ರು ಇವತ್ತ ನಾಳೆ ರಿಕವರಿ ಆದ್ರೆ ಥಿಯೇಟರ್ ವಿಸಿಟ್ಗೆ ಕರ್ಕೊಂಡು ಹೋಗ್ತೀನಿ. Thank you.
ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ಸ್ ರಾಧಾ ರುಕ್ಮಿಣಿ ತರ ಇರ್ತಾರೆ, ನಿಮ್ ಜೊತೆ ನಿಂತಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಅವ್ರು ನೋಡಿದ್ರೆ ನೋಡಿದ್ರಲ್ಲ ಹೆಂಗ್ ಹೆಂಗ್ ಪರ್ಫಾರ್ಮ್ ಮಾಡಿದ್ದಾರೆ, ಎಷ್ಟ್ ಚೆನ್ನಾಗಿ ಆ ಪಾತ್ರದಲ್ಲಿ ಜೀವಿಸಿದ್ದಾರೆ.
ಫುಲ್ ಜೋಶಲ್ಲಿ ಇದ್ದಾರೆ ಸರ್.
ಅದು ತುಂಬಾ ಸೆಟ್ಟಲ್ಲೂ ಅವರ ಕ್ಯಾರೆಕ್ಟರ್ ಬಗ್ಗೆ, ಡೈಲಾಗ್ ಬಗ್ಗೆ ಅಷ್ಟು ನೀಟಾಗಿ ಕೇಳ್ಕೊಂಡು ಪ್ರತಿ ಶಾಟನ್ನು ತುಂಬಾ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ರು. ಅಪೂರ್ವ ಇರ್ಬೋದು, ಎಲ್ರು, ಅದೇ ಎಲ್ಲ ಇಡೀ ಟೀಮ್ ಅಷ್ಟು ಇನ್ವಾಲ್ವ್ ಆಗಿ ಕೆಲಸ ಮಾಡಿದಾಗ ಈ ತರ ಸಿನಿಮಾ ರಿಸಲ್ಟ್ ಕೊಡಕ್ ಆಗೋದು. ಡೈರೆಕ್ಟರ್ ಒಬ್ಬನಿಂದಲೇ ಎಲ್ಲ ಆಗ್ಬಿಡಲ್ಲ, ಆರ್ಟಿಸ್ಟ್ ಟೆಕ್ನಿಷಿಯನ್ಗಳು ಸಪೋರ್ಟ್ ಕೊಡ್ಬೇಕಷ್ಟೇ. ನನ್ನ ಫೀಲಿಂಗ್ಸ್ ಏನು, ನನ್ನ ಮೈಂಡಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಅದು ಈ ಔಟ್ಪುಟ್ ಸಿಗೋದು.
ಸರ್, ಇವಾಗ ಫಸ್ಟ್ ಫಸ್ಟ್ ಇನ್ನೂ ಬರೋಕೆ ಜನ ರೆಡಿಯಾಗಿ ಕಾಯ್ತಾ ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ ಆ ವಿಷಯ?
ಹೌದು, ಖಂಡಿತ ಎಲ್ಲೂ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ. ಒಂದು ಅದ್ಭುತವಾದ ಸಿನಿಮಾ ನೋಡಿದ ಅನುಭವ ಆಗೇ ಆಗುತ್ತೆ. ಸಿನಿಮಾ ನೋಡಿ, ಬಟ್ ಥಿಯೇಟರ್ ಅಲ್ಲಿ ನೋಡಿ, ಯಾಕಂದ್ರೆ ಇದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಏನೋ ನಿಮಗೆ ಗೊತ್ತಾಗಿದೆ. ಸೌಂಡ್ ಡಿಸೈನ್ ಇರ್ಬೋದು, ಆ ಕ್ವಾಲಿಟಿ ಎಲ್ಲ ಥಿಯೇಟರ್ ಅಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಓ ಟಿ ಟಿ ಟಿವಿಗಳಿಗೆಲ್ಲ ವೆಯ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. Thank you, thank you, thank you, thank you.
All the best sir.